ಲಿಂಗಾಯತರು ಇಸ್ಲಾಂ ಎರಡು ಒಂದೇ ಧರ್ಮ ಅಂತ ಹೇಳ್ತೀರಿ ನೀವು. ಎಂತ ದುರಂತ! ಬಸವಣ್ಣನವರು ಗೋಶ್ ಗೋಗಳನ್ನ ಅತ್ಯಂತ ಪ್ರೀತಿ ಮಾಡ್ತಾ ಇದ್ರು. ಅವ್ರ ಗೋಶಾಲೆ ಇತ್ತು ಬಸವಣ್ಣವ್ರದ್ದು ಹನ್ನೆರಡನೇ ಶತಮಾನದಲ್ಲಿ.
ಓ ಹಾ ಹಾ ಹಾ
ರಾತ್ರಿ ಕಳ್ಳರು ಬಂದು ಆ ಗೋಗಳನ್ನ ಕದ್ಕೊಂಡು ಹೋಗಿರ್ತಾರೆ.
ಹ್ಮ್
ಗೋಪಾಲಕ ಇರ್ತಾನಲ್ಲ, ಬಂದು ಮರುದಿನ ಬಸವಣ್ಣ ಹೇಳ್ತಾರೆ, ಬಸವಣ್ಣ ಈ ತರ ಯಾರೋ ಬಂದು ಗೋ ಗೋಗಳನ್ನ ಕತ್ಕೊಂಡು ಹೋಗಿದಾರಂತ.
ಹ್ಮ್
ಮೊಟ್ಟ ಮೊದಲು ಬಸವಣ್ಣ ಕೇಳಿದ್ದೇನು ಗೊತ್ತಾ? ಬರೀ ಗೋಗಳನ್ನ ಕತ್ಕೊಂಡು ಹೋಗ್ಯಾರನ, ಕರುಗಳು ಎಲ್ಲಿದಾವ ಅಂತ ಕೇಳ್ತಾರೆ. ಕರುಗಳು ಬಿಟ್ಟು ಹೋಗಿದಾವ್ರಿ ಅಂತ ಹೇಳ್ತಾರೆ.
ಹ್ಮ್
ಫಸ್ಟ್ ಬಸವಣ್ಣ ಹೇಳಿದ್ದು, ಕರುಗಳು ತಾಯಿ ಇಲ್ಲದ ಮರಗ್ತಾ ಇರಬೇಕು, ಹಿಂಡವ ನಡಗಿದ ಹಿಡಿವದ ಕುಂಜರ ತನ್ನ ತಾಯಿ ಮರಗುವಂತೆ. ಅದಕ್ಕೆ ಫಸ್ಟ್ ಯಾರು ಆಕ ಕತ್ಕೊಂಡು ಹೋಗಿರಲ್ಲ ಅವ್ರ ಹತ್ರ ಕರು ಬಿಟ್ಟು ಬನ್ರಿ ಅಂತ.
ಕರು ಬಿಟ್ಟು ಬನ್ರಿ ಅಂತ.
ಅಂತ ಕರುಣೆ ಉಳ್ಳಂತ ಬಸವಣ್ಣ, ಅಂತ ಬಸವಣ್ಣನವ್ರನ್ನ ತಮಗೆ ಹೇಗೆ ಬೇಕು ಹಾಗೆ ಹೇಳ್ತಾ ಇದ್ದಾರೆ.
ಹಾ
ಇವತ್ತು ಇಸ್ಲಾಂ ಅಂತಂದ್ರೆ ಅದು ಹಿಂಸೆ, ಅಲ್ಲಿ ನೇರವಾಗಿ ಅಲ್ಲಿ ಅಹಿಂಸಾವಾದ ಇಲ್ಲ.
ಹೌದೌದು. ಅಲ್ಲ, ನಮ್ಮನ್ನೆಲ್ಲ ಕಾಫಿರ್ ಅಂತಾರ.
ಎಲ್ಲರೂ ನಮ್ಮ ಕಾಫಿರ್ ಅಂತಾರೆ ಅವರು, ಅವರಷ್ಟೇ ಶುದ್ಧ ಅನ್ನುವಂಥದ್ದು ಒಂದು ವಾದ ಇದೆ, ನಿಮ್ಗೆಲ್ಲ ಗೊತ್ತದೆ.
ಹ್ಮ್ ಹೌದು.
ಅವ್ರ ಮಾತಿತ್ರ ಹಿ ಗೋಮಾಂಸ ಸೇವನೆ ಮಾಡ್ತಾರೆ. ಅಲ್ಲಿ ಇರುವುದು ನಿರಾಕಾರ, ನಮ್ಮದು ಸಾಕಾರ ನಿರಾಕಾರ.
ಹ್ಮ್
ಇಷ್ಟಲಿಂಗದಿಂದ ಅದನ್ನೇ ಲಿಂಗಾರ್ಚನೆ, ಲಿಂಗ ನಿರೀಕ್ಷೆ, ಲಿಂಗಾನುಸಂಧಾನ, ಸಾಕಾರ ನಿರಾಕಾರ ಏಕೋದೇವೋ ಕೂಡಲ ಸಂಗಮ ದೇವ ಅಂದರು.
ಹ್ಮ್.